Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಚೆನ್ನಾಗಿದ್ದೀನಿ ಅಂತಂದರೆ ತುಂಬ ಏನು ಚೆನ್ನಾಗಿಲ್ಲ, ಸ್ವಲ್ಪ ಹೆಲ್ತ್ ಸರಿ ಇಲ್ಲ. ಹಾಗಾಗಿ 2 ದಿನದಿಂದ ಅದಕ್ಕೆ ನಾನು ವೀಡಿಯೋ ಏನು ಮಾಡ್ಕೊಳಕ್ಕೆ ಹೋಗಿರಲಿಲ್ಲ. ಇವತ್ತು ಬುಧವಾರ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಗಲೇ 1:30 ಆಗೋಗಿದೆ ಟೈಮು. ಇನ್ನೂ ಊಟ ಮಾಡಿಲ್ಲ. ಬೆಳಗ್ಗೆ ತಿಂಡಿಗೆ ಅಂತೇಳಿ ಹೆಸ್ರು ಕಾಳು ದೋಸೆ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಏನು ಕಾಬೂಲ್ ಚೆನ್ನದು ಗ್ರೇವಿ ಮಾಡ್ಕೊಂಡಿದ್ದೆ. ಇನ್ನೇನು ಮಾಡೋಕ್ಕಾಗಿರಲಿಲ್ಲ. ಅದು ಅಡುಗೆನೂ ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಕೈಯೆಲ್ಲ ನೋವಿದೆ ಇನ್ನು ನನಗೆ. ಹೀಟ್ ಜಾಸ್ತಿ ಆಗಿದೆ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಹೊಟ್ಟೆಲೆಲ್ಲ ಬಾಧೆ ಆಗ್ತಾಯಿದೆ, ಸಿಕ್ಕಾಪಟ್ಟೆ ಉರಿ ಆಗ್ತಾಯಿದೆ ಹೊಟ್ಟೆ ಎಲ್ಲನೂ. ಅದಕ್ಕೇ ಸ್ವಲ್ಪ ತಂಪಾಗುತ್ತೆ ಅಂತ ಹೆಸ್ರು ಕಾಳು ದೋಸೆ ಮಾಡ್ಕೊಂಡಿದ್ದು. ಈ ಥರ ಹೀಟ್ ಜಾಸ್ತಿ ಆದಾಗ ಹೆಸ್ರು ಕಾಳು, ಹೆಸ್ರು ಬೇಳೆ, ಸೌತೆಕಾಯಿ ಇದೆಲ್ಲ ತಿಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಜೊತೆಗೆ ತಲೆಗೆ ಹರಳೆಣ್ಣೆ ಇಟ್ಕೊಂಡ್ರು ಕೂಡ. ಇವತ್ತು ಇಟ್ಟಿಲ್ಲ, ರಾತ್ರಿಗೆ ಇಟ್ಕೊತೀನಿ. ಯಾಕಂದರೆ ನಾಳೆ ಗುರುವಾರ ಅಲ್ವಾ. ಇವತ್ತು ನೋಡಿ ಪೂಜೆನೂ ಏನೂ ಮಾಡಿಲ್ಲ ನಾನು. ನಾಳೆ ಗುರುವಾರ ಅಲ್ವಾ, ಬೆಳಗ್ಗೆ ಹೆಂಗೂ ತಲೆಗೆ ಸ್ನಾನ ಮಾಡ್ಕೊತೀನಿ. ರಾತ್ರಿಗೆ ಹರಳೆಣ್ಣೆ ಇಟ್ಕೊಂಡ್ರೆ ಸರಿ ಹೋಗುತ್ತೆ, ಬೆಳಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಅದಕ್ಕೆ ಇವಾಗೇನು ಇಡೋಕ್ಕೆ ಹೋಗಲಿಲ್ಲ ನಾನು ಎಣ್ಣೆನ. ಇನ್ನೂ ಅದೇ ಹೇಳಿದ್ನಲ್ಲ, ಬೆಳಗ್ಗೆ ತಿಂಡಿಗೆ ಅದು ಮಾಡಿದ್ದೆ, ಗ್ರೇವಿ ಇನ್ನೂ ಇದೆ. ಅದೇ ಗ್ರೇವಿಗೇನೇ ಮುದ್ದೆ ಏನಾದರೂ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮ್ಮಮ್ಮ. ಮುದ್ದೆನೂ ಅನ್ನ ಏನಾದರೂ ಮಾಡ್ತಾರೆ. ಇನ್ನು ಮಧ್ಯಾಹ್ನ ಊಟ ಮಾಡ್ಕೊಬೇಕು. ಇನ್ನು ಬೆಳಗ್ಗೆಯಿಂದ ನನಗೆ ಫುಲ್ ಕೆಲಸ ಇತ್ತು, ಹಾಗಾಗಿ ಬೆಳಗ್ಗೆಯಿಂದ ನಾನು ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ ವೀಡಿಯೋನ. ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದು ಅದಕ್ಕೇ. ಇನ್ನಿಷ್ಟು ಸೀರೆಗಳಿದ್ವು ನನಗೆ ಜಿಗ್ಜ್ಯಾಗ್ ಮಾಡೋದು. ನೋಡಿ, ಒಂದು ಚೀಲ ಇದೆ ಅಪ್ಪ, ಮಾಡಿದ್ದೀನಿ ಎಲ್ಲನೂ, ಎಲ್ಲ ಮಾಡಿ ಇಟ್ಟಿದ್ದೀನಿ. ಕೊಟ್ಟು ಬರಬೇಕು ಇನ್ನು ಹೋಗಿ. ಇನ್ನು ಆಮೇಲೆ ಊಟ ಮುಗಿಸ್ಕೊಂಡು ಅವರು ಫೋನ್ ಮಾಡಿದ್ಮೇಲೆ ಹೋಗಿ ಕೊಟ್ಟು ಬರ್ತೀನಿ. ಇನ್ನು ಬಂದು ಕೊಟ್ಟು ಬಂದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆಗ್ತಾಯಿಲ್ಲ, ಏನೋ ಒಂಥರ ಸಿಕ್ಕಾಪಟ್ಟೆ ಹೊಟ್ಟೆಲೆಲ್ಲ ಬಾಧೆ ಹಿಂಸೆ ಆಗ್ತಾಯಿದೆ ನನಗೆ. ಸ್ವಲ್ಪ ನಿಂಬೆಹಣ್ಣು ಜ್ಯೂಸ್ ಏನಾದರೂ ಮಾಡ್ಕೊಂಡು ಕುಡಿಬೇಕು. ತುಂಬ ಓವರ್ ಹೀಟ್ ಆಗೋದಾಗ ಈ ಥರ ಆಗ್ಬಿಡುತ್ತೆ. ಆವಾಗ ಹೆಂಗಾಗುತ್ತೆ ಅಂದರೆ ನನಗೆ ಒಂದೊಂದು ಸರಿ ಅದು ಕೂತಿದ್ದಿದ್ರೆ ತಲೆ ತಿರ್ಗಕ್ಕೆ ಸ್ಟಾರ್ಟ್ ಆಗುತ್ತೆ, ಈ ಥರ ಎಲ್ಲ ಆಗ್ಬಿಡುತ್ತೆ. ಅದಕ್ಕೆ ನಾನು ಜಾಸ್ತಿ ಹೀಟ್ ಐಟಮ್ ಏನೂ ತಿಂದಿಲ್ಲ. ನಾನು ಹೀಟ್ ಆಗುವಂಥ ಐಟಮ್ಸೇ ತಿಂದಿಲ್ಲ. ಅದು ಯಾಕಾಗುತ್ತೆ ಅಂತ ನಂಗೆ ಗೊತ್ತಿಲ್ಲ. ಅವಾಗವಾಗ ಹೀಟ್ ಆಗಿಬಿಡುತ್ತೆ ಈ ಥರ. ಹಿಂಗಾದಾಗ ನನಗೆ ಹೆಂಗೆಂಗೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು 2 ದಿನದಿಂದ ವೀಡಿಯೋನೇ ಮಾಡೋಕ್ಕೆ ಹೋಗಿರಲಿಲ್ಲ. ಇನ್ನು ತುಂಬ ಗ್ಯಾಪ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇವತ್ತು ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ. ಇನ್ನು ನಾಳೆಯಿಂದ ಗ್ಯಾರಂಟಿ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ, ಸ್ಕಿಪ್ ಮಾಡಲ್ಲ, ಮಾಡ್ತೀನಿ ವೀಡಿಯೋನ. ನನ್ನ ಹಳೆ ವೀಡಿಯೋ ಚಿಕ್ಕಪೇಟೆಗೆ ಹೋಗಿದ್ದು ವೀಡಿಯೋನೆಲ್ಲ ನೋಡಿ ತುಂಬ ಜನ ಕಮೆಂಟ್ಸ್ಗಳು ಮಾಡಿದ್ದಾರೆ ಚೆನ್ನಾಗಿದೆ ಅಂತೇಳಿ, thank you. ಮತ್ತು ಹೊಸ್ದಾಗಿ ಯಾರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೂ thank you so much. ಇನ್ನು ನಿಮ್ಮ ಕಮೆಂಟ್ಸ್ಗಳಿಗೆ, ಲೈಕ್ಸ್ಗಳಿಗೆ ಎಲ್ಲದಕ್ಕೂ thank you so much. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನೀವು ಮಾಡೋ ಸಬ್ಸ್ಕ್ರೈಬಿಂದ, ಅಂದರೆ ಸಬ್ಸ್ಕ್ರೈಬು, ಲೈಕು, ಕಮೆಂಟ್ಸು ಇದರಿಂದ ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ. ನೆಕ್ಸ್ಟು ವೀಡಿಯೋ ಏನು ಮಾಡಬೇಕು ಅಂತ ನನಗೆ ಒಂದು, ಅಂದರೆ ನಾನು ಮಾಡ್ತಾ ಇರೋದು ಓಕೆ, ಏನೋ ಮಾಡ್ತಿದ್ದೀನಲ್ಲ ವೀಡಿಯೋ ಇಷ್ಟ ಆಗ್ತಿದೆ ಜನಕ್ಕೆ ಅಂತ ಅನಿಸಿದ್ರೆ ನನಗೆ ನೆಕ್ಸ್ಟ್ ಕಂಟಿನ್ಯೂ ಮಾಡೋದಕ್ಕೆ ಇಷ್ಟ ಆಗುತ್ತೆ ಮತ್ತು ನನಗೊಂದು ಮೋಟಿವೇಶನ್ ಸಿಗುತ್ತೆ. ಹಾಗಾಗಿ ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನಿವಾಗ ಊಟ ತಿಂದುಬಿಟ್ಟು ಹೋಗಿ ಆ ಸೀರೆಗಳನ್ನೆಲ್ಲ ಕೊಟ್ಟು ಬರಬೇಕು. ಕೊಟ್ಟು ಬಂದುಬಿಟ್ಟು ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ನಾನು ಜಿಗ್ಜಾಗ್ ಮಾಡಿದ ಸೀರೆಗಳನ್ನೆಲ್ಲ ತೊಗೊಂಡೋಗಿ ಕೊಟ್ಬಿಟ್ಟು ಬಂದೆ. ಬರೋವಾಗ ಹಂಗೇನೇ ನಿಂಬೆಹಣ್ಣು ತೊಗೊಂಬಂದೆ. ನನಗೆ ಸ್ವಲ್ಪ ಆಗ್ತಾ ಇರಲಿಲ್ಲ, ಹೇಳಿದ್ನಲ್ವ ಹೊಟ್ಟೆಲೆಲ್ಲ ಸಿಕ್ಕಾಪಟ್ಟೆ ಬಾಧೆ ಆಗ್ತಾಯಿತ್ತು. ಊಟ ಕೂಡ ನನಗೆ ಮಾಡೋಕ್ಕಾಗ್ತಾಯಿಲ್ಲ, ಫುಲ್ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಅನಿಸುತ್ತೆ. ಗ್ಯಾಸ್ಟ್ರಿಕ್ಕು ಆಗಿದೆ, ಹೀಟು ಆಗಿದೆ, ಏನೇನು ಆಗ್ತಾಯಿದೆಯೋ ನನಗೆ ಗೊತ್ತಾಗ್ತಾಯಿಲ್ಲ. ಅದಕ್ಕೇನೆ ಸರಿ ನಿಂಬೆಹಣ್ಣಿನ ಜ್ಯೂಸ್ ಆದರೂ ಕುಡಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತ ಅಂದ್ಕೊಂಡು ನಿಂಬೆಹಣ್ಣು ತೊಗೊಂಬಂದೆ. ಏನಿಲ್ಲ, ನಿಂಬೆಹಣ್ಣು ಒಂದು ಗ್ಲಾಸ್ ನೀರಿಗೆ ಒಂದು 2 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ, ಒಂದು ಚಿಟಿಕೆ ಉಪ್ಪು ಹಾಕ್ಕೊತೀನಿ. ಒಂದು ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಬಿಟ್ಟು ನಾನು ಸೋದಿಸ್ಕೊಂಡು ಕುಡಿತೀನಿ. ಹಂಗೆ ಕುಡಿಯಲ್ಲ, ನನಗೆ ಆ ನಿಂಬೆಹಣ್ಣು ಪಲ್ಪು ಅದೆಲ್ಲ ಸಿಗ್ತಾಯಿದ್ರೆ ನನಗೆ ಬಾಯಿಗೆ ಒಂಥರ ಆಗುತ್ತೆ ಅಂತ ನಾನು ಮತ್ತೆ ಶೋಧಿಸ್ಕೊಂಡೆ ಕುಡಿಯೋದು ಅದನ್ನು. ಹಂಗೆ ಮಾಡ್ಕೊಂಡು ಕುಡಿದೆ. ಒಂದು ಸ್ವಲ್ಪ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಅಂದರೆ ರೆಸ್ಟ್ ಮಾಡಿದೆ, ಸ್ವಲ್ಪ ಸಮಾಧಾನ ಆಯಿತು. ನನಗೆ ತುಂಬ ಹೊಟ್ಟೆಯಲ್ಲಿ ಉರಿ ಆದಾಗ ಮತ್ತು ಹೊಟ್ಟೆ ನೋವು ಬಂದಾಗ ಈ ಥರ ಎಲ್ಲ ಆದಾಗ ನಾನು ಫಸ್ಟು ನಿಂಬೆಹಣ್ಣಿನ ಜ್ಯೂಸೇ ಕುಡಿಯೋದು. ಸಡನ್ನಾಗಿ ಅದು ಸ್ವಲ್ಪ ಹೊಟ್ಟೆಗೆ ತಂಪಂತ ಅನಿಸುತ್ತೆ, ಸಮಾಧಾನ ಆಗುತ್ತೆ ಕುಡ್ದಿದ ತಕ್ಷಣ. ಅದಕ್ಕೆ ನಾನು ಸಿಕ್ಕಾಪಟ್ಟೆ ತುಂಬ ಹೊಟ್ಟೆ ನೋವಿದ್ದಾಗಲೂ ಅಷ್ಟೇನೆ, ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ನೀವು ತುಂಬ ಹೊಟ್ಟೆ ನೋವು ಅಂತ ಅಂದ್ಕೊಂಡು ಮಾತ್ರೆ ಗೀತ್ರೆ ತಿನ್ನೋ ಬದಲು ಫಸ್ಟು ಈ ಕೆಲಸ ಮಾಡಿ ನೋಡಿ, ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಂಡು. ಸಕ್ಕರೆ ಬೇಡ ಅಂತನ್ನೋರು ಬರೀ ಉಪ್ಪು ಹಾಕ್ಕೊಂಡೇ ಕುಡಿಬೋದು. ನಾನು ಎರಡೂ ಹಾಕ್ಕೊತೀನಿ, ಸಕ್ಕರೆ ಉಪ್ಪು ಎರಡೂ ಹಾಕ್ಕೊಂಡು ಉಪ್ಪು ಚಿಟಿಕೆ ಹಾಕ್ಕೊತೀನಿ, ಜಾಸ್ತಿ ಹಾಕಲ್ಲ. ಹಂಗೆ ಹಾಕ್ಕೊಂಡ್ರೆ ಅದು ಹುಳಿನೂ ಬ್ಯಾಲೆನ್ಸ್ ಮಾಡುತ್ತೆ, ಮತ್ತು ಹೊಟ್ಟೆ ನೋವಿಗೆ ಬೇಗ ಇದಾಗುತ್ತೆ, ಎಫೆಕ್ಟ್ ಆಗುತ್ತೆ. ನಾನು ಅದನ್ನು ಒಂದು ಗ್ಲಾಸಲ್ಲ ಒಂದು ಚೊಂಬಷ್ಟಾದರೂ ಸರಿ ಘಟಘಟ ಅಂತ ಒಂದೇ ಸಮ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಸುಮ್ಮನೆ ಮಲ್ಕೊಂಬಿಡ್ಬೇಕು. ಎಷ್ಟೇ ಹೊಟ್ಟೆ ನೋವಿರಲಿ ಬೇಗ ತಂಪಾಗ್ಬಿಡುತ್ತೆ. ಇದು ನನಗೆ ಚಿಕ್ಕ ಹುಡುಗಿಯಿಂದ ಅಭ್ಯಾಸ ಆಗಿರೋದು ಹಿಂಗೆ, ನಮ್ಮಮ್ಮ ಇದೇ ಅಭ್ಯಾಸ ಮಾಡಿಸಿರೋದು. ನಾನು ಸಾಮಾನ್ಯವಾಗಿ ಹೊಟ್ಟೆ ನೋವು, ತಲೆನೋವು, ಒಂದು ಸಣ್ಣ ಪುಟ್ಟ ನೋವುಗಳು ಯಾವುದಕ್ಕೂ ನಾನು ಮಾತ್ರೆ ತಿನ್ನೋಕೆ ಹೋಗಲ್ಲ, ಹೆಚ್ಚಾಗಿ ನಾನು ಮಾತ್ರೆ ತಿನ್ನೋಕೆ ಹೋಗಲ್ಲ.
ಈ ಥರ ಏನಾದರೂ ಒಂದು ಸಿಂಪಲ್ಲಾಗಿ ಮನೆಯಲ್ಲೇ ಇಂಥದ್ದೇನಾದರೂ ಒಂದು ಟಿಪ್ಸ್ಗಳನ್ನ ಟ್ರೈ ಮಾಡ್ತಾ ಇರ್ತೀನಿ. ಆವಾಗಲೇ ಹಂಗೆ ಸರಿ ಹೋಗುತ್ತೆ. ತಲೆನೋವು ಬಂತು, ಹೊಟ್ಟೆ ನೋವು ಬಂತು, ಆ ನೋವು ಈ ನೋವು ಅಂತ ಮಾತ್ರೆಗಳನ್ನ ಹೆಚ್ಚಾಗಿ ತೊಗೊಬಾರ್ದು ಮೆಡಿಕಲಿಂದ. ಹಾಗಾಗಿ ನಾನು ಜಾಸ್ತಿ ತಗೊಳಕ್ಕೆ ಹೋಗಲ್ಲ, ಇಂಥವನ್ನೇ ಟ್ರೈ ಮಾಡ್ತಾ ಇರ್ತೀನಿ. ನಿಮಗೂ ಯಾರಿಗಾದ್ರೂ ಈ ಟಿಪ್ಸ್ ಗೊತ್ತಿಲ್ಲ ಅಂತಂದರೆ ಟ್ರೈ ಮಾಡಿ. ಈ ಸಲ ಹೊಟ್ಟೆ ನೋವು ಏನಾದರೂ ಆಯಿತು ಅಂದಾಗ ಈ ಥರ ನಿಂಬೆಹಣ್ಣು ಶರ್ಬತ್ತು ಮಾಡ್ಕೊಂಡು ಕುಡಿದ್ರೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ನಾನು ಯಾವಾಗಲೂ ಹಿಂಗೆ ಮಾಡೋದು. ಇವತ್ತು ಅದಕ್ಕೆ ಒಂದು ಗ್ಲಾಸ್ ಮಾಡಿಕೊಂಡು ಕುಡಿದೆ. ಕುಡ್ದಾದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು. ಇನ್ನು ನಾನು ನಿಂಬೆಹಣ್ಣು ಶರ್ಬತ್ತೆಲ್ಲ ಕುಡ್ದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಪಾತ್ರೆಗಳಿದ್ವು, ಪಾತ್ರೆಗಳನ್ನೆಲ್ಲ ತೊಳೆದ್ಬಿಡೋಣ ಅಂತ ಅಂದ್ಕೊಂಡು ಬಂದೆ. ಯಾಕಂದರೆ ಬೆಳಗ್ಗೆ ತಿಂಡಿ ಮಾಡಿದ್ದಿದ್ದು ಪಾತ್ರೆಗಳವೆಲ್ಲನೂ ಹಂಗೆ ಇಟ್ಟರೆ ಇನ್ನು ಸಂಜೆವರೆಗೂ ಹಂಗೆ ಇರುತ್ತೆ ಅಂತ ಅಂದ್ಕೊಂಡು ನನಗೆ ಆದಾಗ ಆದಾಗ ಈ ಥರ ತೊಳೆದ್ಬಿಡ್ತಾ ಇರ್ತೀನಿ. ಆಗಲಿಲ್ಲ ಅಂದರೆ ಒಂದೇ ಸಲ ರಾತ್ರಿಗೆ ತೊಳ್ಕೊತೀನಿ. ಇವಾಗ ಯಾಕೋ ತೊಳೆಯೋಣ ಅಂತ ಅನ್ನಿಸ್ತು, ಸುಮ್ಮನೆ ಇದ್ದೀನಿ ಅಲ್ವಾ, ತೊಳೆದ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡೆ. ನೀಟಾಗಿ ಪಾತ್ರೆ ಎಲ್ಲ ತೊಳೆದು ಶೆಲ್ಫೆಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಮಾಡಿದೆ. ಇನ್ನು ಪಾತ್ರೆಗಳನ್ನು ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಇನ್ನು ಬಟ್ಟೆಗಳನ್ನ ಒಗ್ದಾಕಿದ್ನಲ್ವ ಬೆಳಗ್ಗೆನೇ, ಅದೆಲ್ಲ ಒಣಗಿದಾವೇನೋ ತೊಗೊಂಬಂದ್ಬಿಡೋಣ ಅಂತ ಹೋಗಿ ತೊಗೊಂಬಂದೆ. ಸ್ವಲ್ಪ ಬಿಸಿಲು ಜಾಸ್ತಿನೇ ಇತ್ತು. ತಗೊಂಡು ಬಂದಿದ ತಕ್ಷಣ ಮಳೆ ಸ್ಟಾರ್ಟ್ ಆಗೋಯ್ತು. ಸಡನ್ನಾಗಿ ಮಳೆ ಬಂದ್ಬಿಡ್ತು. ಈ ನಡುವೆ ಎಲ್ಲ ಹಂಗೆ ಆಗ್ತಾಯಿದೆ, ಬಿಸಿಲಿರುತ್ತೆ, ನೋಡ್ತಾ ಇದ್ದಂಗೆ ಮಳೆ ಬಂದ್ಬಿಟ್ಟಿರುತ್ತೆ. ನಾನೊಂದು ಸ್ವಲ್ಪ ಲೇಟ್ ಮಾಡಿದರೂ ಇವಾಗ ಒಗ್ದಾಕಿದ ಬಟ್ಟೆಗಳೆಲ್ಲ ನೆಂದೋಗಿರ್ತಿದ್ವು. ಹೆಂಗೋ ಎತ್ಕೊಂಬಂದಿದ್ದು ಒಳ್ಳೇದಾಯಿತು, ಬೇಗ ನೆನೆಸ್ಕೊಂಡು ತೊಗೊಂಬಂದೆ, ಇಲ್ಲ ಅಂದಿದ್ರೆ ಅನ್ಯಾಯವಾಗಿ ಎಲ್ಲ ನೆಂದೋಗಿರ್ತಿದ್ವಲ್ಲ ಅಂತ ಅಂದ್ಕೊಂಡೆ. ತಗೊಂಬಂದಿದ ತಕ್ಷಣ ಇನ್ನು ಎಲ್ಲ ಮಡಚಿ ಎತ್ತಿಟ್ಬಿಟ್ಟೆ ಹಾಗೇನೆ. ಯಾಕಂದರೆ ನನಗೆ ಅಲ್ಲೇ ಇಟ್ಬಿಟ್ಟು ಇನ್ಯಾವಾಗಲೋ ಮಾಡ್ತೀನಿ ಅಂದರೆ ಅದು ಇಷ್ಟ ಆಗಲ್ಲ. ಅದಕ್ಕೇ ತಂದಿದ ತಕ್ಷಣ ಹಾಗೆ ಮಡಚಿ ಎತ್ತಿಟ್ಬಿಡಬೇಕು. ಎಲ್ಲ ಮಡಚಿ ಎತ್ತಿಟ್ಬಿಟ್ಟು ಎತ್ತಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು. ನಂದು ಭಾನುವಾರದ್ದು ವೀಡಿಯೋ ನೋಡಿದ್ಲಂತೆ, ಚೆನ್ನಾಗಿದೆ, ಚೆನ್ನಾಗಿ ಮಾತಾಡಿದೀಯಾ ಅಂತೆಲ್ಲ ಹೇಳಿ ಇದು ಮಾಡಿದ್ಲು, ಏನು ಎನ್ಕರೇಜ್ಮೆಂಟ್ ಮಾಡಿದ್ಲು. ಅವಳ ಜೊತೆ ಮಾತಾಡ್ತಿದ್ದೆ. ತಿರ್ಗಾ ಇನ್ನೂ ಒಬ್ಳು ಫ್ರೆಂಡ್ ಬಂದಳು ಮನೆಗೆ. ಸರಿ, ಇಬ್ಬರ ಜೊತೆಯಲ್ಲೂ ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಸ್ವಲ್ಪ ಒಂದು ಅರ್ಧ ಗಂಟೆ ಇದ್ಲು ಇವಳು ಬಂದಿದ್ದು. ಒಂದು ಅರ್ಧ ಗಂಟೆ ಇದ್ದು ಮಾತಾಡ್ಕೊಂಡಿದ್ದು ಹೋದ್ಲು. ಅವಳು ಹೋದ್ಮೇಲೆ ಇನ್ನು ನಾನು ಹೂ ಕಟ್ಟೋಣ ಅಂತ ಅಂದ್ಕೊಂಡು, ಯಾಕಂದರೆ ತೊಗೊಂಬಂದಿದ್ದು 3 ದಿನ ಆಗಿತ್ತಲ್ವ, ನಾನು ಅದನ್ನು ಕಟ್ಟೇ ಇರಲಿಲ್ಲ. ನಮ್ಮ ಅಮ್ಮನೇ ಎಷ್ಟಾಗುತ್ತೆ ಅಷ್ಟು ಕಟ್ತಾಯಿದ್ರು, ನಾನು ಕಟ್ಟೋಕೆ ಹೋಗಿರಲಿಲ್ಲ. ಯಾಕಂದರೆ ಹೂ ಕೂಡ ಹೀಟೇನೇ, ಹೂ ಜಾಸ್ತಿ ಕಟ್ಟಿದ್ರೆ ಅದು ಕೂಡ ಹೀಟಾಗುತ್ತೆ, ಬಟ್ಟೆ ಜಾಸ್ತಿ ಮುಟ್ಟಿದ್ರೆ ಅದು ಕೂಡ ಹೀಟಾಗುತ್ತೆ. ಯಾವ ಕೆಲಸ ಮಾಡಿದ್ರೂ ಹೀಟು ಅಂತ ಆಗುತ್ತೆ. ಯಾವ್ದು ಮಾಡಬೇಕೋ ಯಾವ್ದು ಬಿಡಬೇಕೋ ಒಂದೂ ಗೊತ್ತಾಗಲ್ಲ. ನನಗಂತೂ ಅದೇನೋ ಹೇಳ್ತಾರಲ್ಲ, ಒಂದು ಮಾಡಿದ್ರೆ ಹೆಚ್ಚು ಒಂದು ಮಾಡಿದ್ರೆ ಕಮ್ಮಿ, ಆ ಥರ ನನ್ನ ಬಾಡಿ. ಏನು ಮಾಡಿದ್ರೂನು ಅದರಲ್ಲೊಂದು ಏನೋ ಒಂದು ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ. ಇನ್ನು ನಾನು ಟೈಮ್ ಪಾಸ್ಗೆ ಅಂತ ಸೀರೆಗಳು ಜಿಗ್ಜಾಗ್ ಮಾಡೋದು, ಸ್ಯಾರಿ ಕುಚ್ಚು ಹಾಕೋದು ಮಾಡ್ತಾಯಿರ್ತೀನಿ. ಅದು ನೋಡಿದ್ರೆ ಅದು ಕೂಡ ನನ್ನ ಬಾಡಿಗೆ ಹೀಟ್ ಆಗುತ್ತೆ, ಅದು ಆವಾಗವಾಗ ಈ ಥರ ಆಗ್ತಾ ಇರುತ್ತೆ ನನಗೆ. ಇನ್ನೇನು ಮಾಡೋಕ್ಕಾಗತ್ತೆ ಇನ್ನು ಅಂತ ಅಂದ್ಕೊಂಡು ಅದಕ್ಕೆ ಏನೋ ಒಂದು ಪರಿಹಾರ ಮಾಡ್ಕೊಳ್ಳೋದು, ಕೆಲಸ ಮಾಡೋದು ಹಿಂಗೆ ಮಾಡ್ತಾಯಿರ್ತೀನಿ. ಇನ್ನು ಅದು ಕೆಲಸ ಅದಕ್ಕೆ ಹೂ ಕಟ್ಬಿಡೋಣ ಅಂತ ಅಂದ್ಕೊಂಡು ಅದನ್ನು ಕಟ್ಟಿ ಎಷ್ಟಾಗುತ್ತೆ ಅಷ್ಟು ಕಟ್ಟೋಣ, ಆಮೇಲೆ ಮಿಕ್ಕಿದ್ದು ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡು ಕಟ್ಟಕ್ಕೆ ಕೂತ್ಕೊಂಡೆ.
ಇವಾಗ ಇರೋ ಹೂವೆಲ್ಲ ಕಟ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ಕಟ್ತೀನಿ, ಆಗಲ್ಲ ಒಂದೇ ಸಲ, ಎಷ್ಟಾದರೆ ಅಷ್ಟು ಕಟ್ಕೊಂಡು ನಾಳೆ ಪೂಜೆಗೆಲ್ಲ ಬೇಕಲ್ವ, ಇನ್ನು ಮುಟ್ಕೊಳ್ಳೋಕ್ಕೂ ಬೇಕು, ಪೂಜೆಗೂ ಬೇಕು, ಎಷ್ಟೇ ಆಗುತ್ತೋ ಅಷ್ಟು ಕಟ್ಕೊಂಡು ಇದು ಮಾಡ್ತೀನಿ. ಇನ್ನು ವೀಡಿಯೋನ ಕಂಟಿನ್ಯೂ ಏನು ಮಾಡಲ್ಲ. ಈ ವಿಡಿಯೋದಲ್ಲಿ ಏನು ಕಂಟೆಂಟ್ ಇಲ್ಲ ಅಂತ ಗೊತ್ತು ನನಗೆ, ಸುಮ್ಮನೆ ಹಾಗೆ 2 ದಿನ ಆಯ್ತಲ್ವ ಮಾಡಿರಲಿಲ್ಲ ವೀಡಿಯೋ ಅಂತ ಅಷ್ಟು ಮಾಡಿಕೊಂಡೆ. ನಾಳೆಯಿಂದ ನಾನು ವೀಡಿಯೋನ ಕರೆಕ್ಟಾಗಿ ಪ್ರಾಪರಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಾನು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.